ಆರೋಗ್ಯಕ್ಕೆ ಮಾರಕ ಮೈಕ್ರೋಪ್ಲಾಸ್ಟಿಕ್. ಈ ಮೈಕ್ರೋಪ್ಲಾಸ್ಟಿಕ್ ಅದೆಷ್ಟು ಸಣ್ಣದಾಗಿ ಇರುತ್ತೆ ಅಂದರೆ ಇವು ಮಾನವನ ದೇಹದ ಜೀವಕೋಶಗಳ ಒಳಗೂ ಸೇರಿಬಿಡುತ್ತವೆ. ರಕ್ತದೊಂದಿಗೆ ಬೆರೆತು ರಕ್ತ ಕಣಗಳ ಜೊತೆಯೂ ಸೇರಿ ಹೋಗ್ತವೆ. ಮಾನವ ದೇಹದ ಹಲವು ಅಂಗಗಳ ಕೆಲಸ ಕೂಡ ಇವು ನಿಲ್ಲಿಸಿಬಿಡ್ತವೆ. ಇದರಿಂದ ಬಹು ಅಂಗಾಂಗ ವೈಕಲ್ಯವೂ ಸಂಭವಿಸಬಹುದು. ಅಷ್ಟೇ ಯಾಕೆ, ಗರ್ಭಿಣಿಯರು ಬಾಟಲಿ ನೀರು ಕುಡಿದ್ರೆ ಈ ಮೈಕ್ರೋಪ್ಲಾಸ್ಟಿಕ್ ಗರ್ಭದಲ್ಲಿರುವ ಮಗುವಿನ ದೇಹವನ್ನೂ ಸೇರಿ ಗರ್ಭದಲ್ಲಿರುವ ಮಗುವಿನ ಆರೋಗ್ಯವನ್ನು ಏರುಪೇರು ಮಾಡಿ ಅಂಗವಿಕಲತೆಗೂ ಕಾರಣವಾಗಬಹುದು ಗೊತ್ತಾ? ಬಳಸಿ ಬಿಸಾಡಬಹುದು ಎಂದು ಖರೀದಿಸುವ ಪ್ಲಾಸ್ಟಿಕ್ ಬಾಟಲಿ ನೀರು ಬಾಯಾರಿಕೆ ತಣಿಸೋದು ಮಾತ್ರವಲ್ಲ, ಶ್ವಾಸಕೋಶದಿಂದ ಹಿಡಿದು ಗರ್ಭಕೋಶದವರೆಗೆ ಹಾನಿ ಮಾಡುತ್ತದೆ. ಈಗಾಗಲೇ ಪ್ಲಾಸ್ಟಿಕ್ ಬಾಟಲಿ ನೀರು ಆರೋಗ್ಯಕ್ಕೆ ಉತ್ತಮವಲ್ಲ ಅನ್ನೋದನ್ನು ಹಲವು ವೈದ್ಯರು ಹೇಳಿಯಾಗಿದೆ. ಇದೀಗ ಅಧ್ಯಯನದ ವರದಿಯು ಇದೇ ಮಾತನ್ನ ಪುನರುಚ್ಚರಿಸಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಆದರೂ ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಿ ಹಿತ್ತಾಳೆ, ಗಾಜು, ಸ್ಟೀಲ್, ಮಣ್ಣಿನ ಬಾಟಲ್ಗಳನ್ನು ಬಳಸಿ ಆರೋಗ್ಯ ಕಾಪಾಡಿಕೊಳ್ಳುವತ್ತ ಗಮನಹರಿಸಿ. Akshata Hegde, Vijaya Times, Bengaluru.